ಒಂದು ಬಣ್ಣವನ್ನ ಬದಲಾವಣೆಯನ್ನ ಮಾಡಿದ್ರು. ನಾನು ಅಭಿವೃದ್ಧಿ ಮಾಡ್ತೀನಿ, ಅಲ್ಲಿ ಹಾಸ್ಪಿಟಲ್ನ ಕಟ್ತೀನಿ, ಅದರ ಹೆಸರಿನಲ್ಲಿ ಕೆಂಪೇಗೌಡರ ಶಿಲೆ ವಿನ್ಯಾಸವನ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ 22 ವರ್ಷಗಳ ಅಂದ್ರೆ 2003ರಲ್ಲಿ ಪ್ರತಿಷ್ಠಾಪನೆ ಮಾಡಿ ಕೆಂಪೇಗೌಡರ ಜಯಪಡಿಸಿ ಅನ್ನದಾನ ಮಾಡಿ ಕೆಂಪೇಗೌಡರ ಹೆಸರನ್ನ ಸರ್ಕಾರಕ್ಕೂ ತಿಳ್ಕೊಳ್ಳುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತೆಲ್ಲರಿಗೂ ವಿಷಯನ ಕೊಟ್ಟ ನಂತರ 2013ರಲ್ಲಿ ಪ್ರಾಧಿಕಾರ ಆಯ್ತು, ಕೆಂಪೇಗೌಡರ ಪ್ರಾಧಿಕಾರ ಆಯ್ತು. ಅದು ಸರ್ಕಾರದ ಜಮೀನು, ಅದು ನಾನು ಪ್ರಸ್ತಾಪ ಮಾಡೋದಿಲ್ಲ. ಇಷ್ಟೆಲ್ಲ ಆದಮೇಲೆ ಕೆಂಪೇಗೌಡರ ಶಿಲೆ ವಿನ್ಯಾಸವನ್ನು ಹೇಗೆ ಬದಲಾವಣೆ ಮಾಡ್ತಾರೆ? ಅದು ಕೆಂಪೇಗೌಡರ ಜಾಗ, ಇದೇನು ಖಾಸಗಿ ಸೊತ್ತಲ್ಲ. ಆಮೇಲೆ ಪ್ರತಿಷ್ಠಾಪನೆ ಮಾಡಿದಂಥದ್ದು ಪುರಸಭೆಯಲ್ಲಿ ಮಾಗಡಿಯ ಅಧಿಕೃತವಾಗಿ ಮಾಹಿತಿಯನ್ನು ಪಡೆದು ಅದ್ದೂರಿಯಾಗಿ ಈ ನಾಡಿನ ಸಮಸ್ತ ಮಠಾಧೀಶರು, ಹಿರಿಯರು, ಗಣ್ಯರು, ಚಿಂತಕರು, ರೈತರು, ತಾಯಂದಿರ ಆದಿಯಾಗಿ ಇದು ವೈಭವದಿಂದ ನಾವು ಪ್ರತಿಷ್ಠಾಪನೆಯನ್ನು ಮಾಡಿದಂಥದ್ದು. ಇದರ ಹೆಸರಿನಲ್ಲಿ ಇವತ್ತು ಮಾಗಡಿ ನಮ್ಮ ಕೆಂಪೇಗೌಡರ ಶಿಲೆ ಪಕ್ಕದಲ್ಲಿ ನಮ್ಮ ಪಶು ವೈದ್ಯ ಶಾಲೆ ಇತ್ತು, ಅದನ್ನ ತೆರವುಗೊಳಿಸಲಿಕ್ಕೆ ಮುಂದಾಗಿದ್ದಾರೆ. ಅದರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನ ಒಬ್ರು ಅದನ್ನು ನಿರ್ಮಾಣ ಮಾಡಿದ್ರೆ ಕನಿಷ್ಠ ಪಕ್ಷ 500ರಿಂದ 1000 ವರ್ಷಗಳು ಈ ಸರ್ಕಾರ ಬಿಲ್ ಮಾಡೋದು, ಅಧಿಕಾರಿಗಳು ಚೆಕ್ ಮಾಡೋದು ಎಲ್ಲ ನೋಡ್ಕೊಂಡ್ರೆ 500ರಿಂದ 1 ವರ್ಷಗಳು ಕಟ್ಟಡ ನಿರಂತರವಾಗಿ ಅದು ಕಲ್ಲಿನ ಆಕಾರದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ಇವತ್ತು 2007ರಲ್ಲಿ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಭವನವನ್ನ ಉದ್ಘಾಟನೆ ಮಾಡಿದ್ರಿ. 20ನೇ ಇಸ್ವಿ ಒಳಗಡೆ ಹೋಗಕ್ಕಾಗದಂತ ಅನಿವಾರ್ಯತೆ ಇದೆ. ಅದನ್ನ ನೋಡಿದಾಗ ಇವತ್ತು ಒಂದು ಬಣ್ಣ ಇಲ್ಲ, ಒಂದು ಸುಣ್ಣ ಇಲ್ಲ, ಅಲ್ಲಿ ಹುಲ್ಲು ಕಡ್ಡಿ ಕಿತ್ತಿಲ್ಲ, ಬಾಗ್ಲಿಲ್ಲ. ಇವತ್ತು ಬೀದಿ ನಾಯಿಗಳು ಮತ್ತೆ ಹಸು ಕರುಗಳು ಯಾರು ಅನಾಥರು ಹೋಗಿ ಅಲ್ಲಿ ಮಲಿಕೊಂಡು ಕಾಲ ಕಳೆಯುವಂತ ಒಂದು ಅಂಬೇಡ್ಕರ್ ಭವನ ಮಾಡಿದಿರಿ. ಇವತ್ತು ಹೇಳ್ತೀರಿ ನಾನು ಹೊಸ್ದಾಗಿ ಕಟ್ತೀನಿ, ಅದನ್ನ ಡಮಾಲೇಷನ್ ಮಾಡ್ತೀನಿ ಅಂತೀರಿ. ಹಾಗಾದ್ರೆ ಒಂದು ಸರ್ಕಾರದಿಂದ ಮಾಡಿದಂತ ಕಟ್ಟಡಗಳು 10 ವರ್ಷ 5 ವರ್ಷ ಕೀಳೋದಾದ್ರೆ ಮತ್ತೆ ಉದ್ಧಾರ ಆಗಿದ್ದಂಗೆ? ಇದನ್ನು ಯಾರು ಪ್ರಶ್ನೆ ಮಾಡಬೇಕು? ಪ್ರಶ್ನೆ ಮಾಡ್ತಾರೆ. ಅನೇಕ ಪತ್ರಕರ್ತರು ಕೆಲವು ಸಾರಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಕೊಟ್ಟ ಬಹುಮಾನ ಏನಂದ್ರೆ, ಕಂಡಪರಶು ಅಂತ ವಿಜಯ ಕರ್ನಾಟಕ ವರದಿಗಾರರಾಗಿದ್ರು. ಅವ್ರಿಗೆ 307 ಮಾಡಿ 6 ತಿಂಗಳು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. ಯಾರೂ ಕೇಳಂಗಿಲ್ಲ, ಇವರು ಮಾಡಿದ್ದು ಒಪ್ಕೋಬೇಕು. ಇವರೆಲ್ಲ ಹೇಳ್ತಾರೆ, ಕೇಳಿದ್ರೆ ನಾನು ಆ ಅಭಿವೃದ್ಧಿಗೆ 100 ಕೋಟಿ, 1000 ಕೋಟಿ, 500 ಕೋಟಿ, ಆ ಕೋಟಿಗೆ ತರೋದು ಅಥವಾ ತಂದು ಕಳ್ಳಬಿಲ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಹೇಳೋದು ಮಾತ್ರ ಮಾಗಡಿ ಅಭಿವೃದ್ಧಿಲಿ ನಂಬರ್ 1 ಇದೆ ಅಂತ. ಆದರೆ ಇವತ್ತು ಮಾಗಡಿ ಕ್ಷೇತ್ರ ವಿಂಗಡಣೆ ಆದಾಗ ಯಾವ ಪರಿಸ್ಥಿತಿ ಇತ್ತು, 175ನೇ ತಾಲೂಕಾಗಿ ಇವತ್ತು 175ರಿಂದ 125ಕ್ಕೆ ಬಂದಿದೆ ಅಂದ್ರೆ ಇವರ ಆಡಳಿತ ವ್ಯಾಪ್ತಿ ಹೇಗೆ ನಡೀತಾ ಇದೆ ಅನ್ನೋದು ಒಂದು ವಿಚಾರ. ಇವತ್ತು ಆ ಕೆಂಪೇಗೌಡರ ಇದು ನಮ್ಮ ಅಂಬೇಡ್ಕರ್ ಅವರ ಭವನಕ್ಕೆ ಹೋದ್ರೆ 10 ವರ್ಷ ಆಯ್ತು ಆ ಬಾತ್ರೂಮು ಲೆಟ್ರಿನ್ದು ಆ ರೂಮ್ಗಳನ್ನ ಕ್ಲೋಸ್ ಮಾಡಿ. ಯಾಕೆಂದ್ರೆ ನೀರಿಲ್ಲ, ಕರೆಂಟ್ ಇಲ್ಲ. ಅಲ್ಲಿ ಯಾವ್ದಾದ್ರು ಕಾರ್ಯಕ್ರಮ ಮಾಡಿದ್ರೆ ಆ ದೂರ ನಿಂತ್ಕೊಂಡು ಅದ್ರೊಳಗೆ ಎಲ್ಲ ವಿಸರ್ಜನೆ ಮಾಡಿ ಬಾಗಿಲು ಹಾಕೊಂಡ್ ಬರ್ತೀರಿ. ಇವತ್ತು ಅದನ್ನು ಕ್ಲೀನ್ ಮಾಡಲಿಲ್ಲ, ಅದು ಬೇಡ. ಇವತ್ತು ಅದನ್ನು ತೋರ್ಸೋಣ. ಇವತ್ತು ದಂಡಾಧಿಕಾರಿಗಳು ತಾಲೂಕಿನ ಸಮಸ್ತ ಜವಾಬ್ದಾರಿಯನ್ನ ನೋಡಿ ನಿರ್ವಹಿಸಿ ನ್ಯಾಯ ಕೊಡಿಸುವಂತ ಒಬ್ಬ ದಂಡಾಧಿಕಾರಿ. ಅವರ ಆಫೀಸಿನ ಮುಂಭಾಗ 20 ಅಡಿ ಅಂತರದಲ್ಲಿ ಒಂದು ನಾಯಿ ಸತ್ಯ 10 ದಿನ ಆಗಿದೆ, ಕೊಳೆತು ಬಾಡಿ ಎಲ್ಲ ಕಿತ್ಕೊಂಡು ಹೋಗಿದೆ. ಆದರೂ ಅದನ್ನು ಎತ್ತಿ ಸೈಡ್ಗೆ ಹಾಕಲ್ಲ, ನೀವು ಅದೇ ದಾರಿಲಿ ಹೋಗ್ತೀರಿ ಅಂತ ಒಬ್ಬ ದಂಡಾಧಿಕಾರಿಗಳಾದ್ರೆ ನೀವು ಮಾಗಡಿಲಿ ಆಡಳಿತ ಮಾಡ್ತಾ ಇದ್ದೀರಾ ಇಲ್ಲ ಮಾಗಡಿನ ಪೂರ್ಣ ಮುಗಿಸಕೊಟ್ಟಿದ್ದೀರಾ ಅಂತ ನಮ್ಗೆ ಚಿಂತನೆ ಆಗ್ತದೆ. ಅದಕ್ಕೋಸ್ಕರ ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಎಲ್ಲಿ ತಹಸೀಲ್ದಾರ್ ಅವರ ಬಾಗಿಲ ಬಳಿಯಲ್ಲಿ ಒಂದು ಮೂತ್ರ ವಿಸರ್ಜನೆ ಮಾಡಬಾರದು ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಇವತ್ತು ಯಾವುದೋ ಊರುಗಳಿಂದ 20, 30, 40 ಕಿಲೋಮೀಟರ್ ತಾಲೂಕ್ ಆಫೀಸ್ಗೆ, ಆಸ್ಪತ್ರೆಗೆ, ಮಾರ್ಕೆಟ್ಗೆ, ಬಸ್ ಸ್ಟ್ಯಾಂಡ್ಗೆ, ಹಾಗೆ ನಮ್ಮ ಪುರಸಭೆ ಜಾಗಕ್ಕೆ, ಮಾರ್ಕೆಟ್ಗೆ ಇವೆಲ್ಲವೂ 1000 ಅಡಿಯ ಅಂತರದಲ್ಲಿ ಇದೆ. 1000 ಅಡಿ ಕೆಂಪೇಗೌಡರಿಂದ ಶಿಲೆಯಿಂದ ಎಲ್ಲ ವ್ಯವಸ್ಥೆನೂ ಆ ಮಧ್ಯಭಾಗದಲ್ಲಿರುವಂತಹ ಕೆಂಪೇಗೌಡರ ಶಿಲೆ. ಇವತ್ತು ಆ ಜಾಗದ ಪಕ್ಕದಲ್ಲಿ ನೀವಿದ್ದೀರಿ. ಇವತ್ತು ಆ ಕೆಂಪೇಗೌಡರ ಕೋಟೆ ಸುತ್ತ ಎಲ್ಲ ಕಂದಕಕ್ಕೆ ದಿನ ಆ ಗೋಡೆ ಪಕ್ಕದಲ್ಲಿ ವಿಸರ್ಜನೆ ಮಾಡ್ತೀರಿ. ಅಲ್ಲಿ ಹೋಗೋ ಜನ ಮೂಗು ಮುಚ್ಕೊಂಡು ಹೋಗ್ತಾರೆ. ನೀವು ಅಟ್ಲೀಸ್ಟ್ ಒಂದು ಈ ವಿಸರ್ಜನೆಯ ಒಂದು 4 ಜಾಗನೂ ನೀವು ಮಾಡಿಲ್ಲ ಅಂದ್ರೆ ಮಾಗಡಿ ಯಾವ ಅಭಿವೃದ್ಧಿ ಕಂಡಿದೆ? ಇದನ್ನ ಪ್ರಶ್ನೆ ಮಾಡಿದಾಗ ನೀವು ಅವರ ಮೇಲೆ ಗುಂಡಾಗಿರಿ ಮಾಡ್ತೀರಿ, ದೌರ್ಜನ್ಯ ಅಂತ ಹೇಳ್ತೀರಿ, ಅಭಿವೃದ್ಧಿಗೆ ಅಡ್ಡ ಬಂದ್ರಿ ಅಂತ ನೀವು ಆ ಯಾರು ಕೇಳಕ್ ಬಂದ್ರು ಅವ್ರ ಮೇಲೆ ಹೇಳ್ತೀರಿ. ನಾನು ಒಂದಿನ ಪ್ರಶ್ನೆಯನ್ನ ಮಾಡಿದೆ, ಇದು ದುಂಡಾವರ್ತಿ ಬೇಡ, ಆ ಕಾಲದಲ್ಲಿ ನಾವಿಲ್ಲ, ಪ್ರಶ್ನೆ ಮಾಡಕ್ಕೆ ನೀವು ಉತ್ತರ ಕೊಡಿ. ನೀವು ಮಾಡಿರಂತ ಕಟ್ಟಡ ಒಂದೇ ಒಂದು ಡಾಕ್ಟರ್ ಅಂಬೇಡ್ಕರ್ ಅವ್ರದ್ದು 10ನೇ ವರ್ಷಕ್ಕೆ ಬಿದ್ದೋಗ್ತಾ ಇದೆ, ತೆರವು ಮಾಡ್ತೀನಿ ಅದು ಬೀಳದೆ ಮುಂಚೆ ಮಾಡಿದ್ರೆ ಇನ್ನೊಂಚೂರು ದುಡ್ಡು ಮಾಡ್ಬೋದು ಕೇಳಕ್ಕೆ ಮತ್ತೆ ಅದನ್ನ ಮಾಡಕ್ಕೆ ಅಂತ ನೀವು ಅನ್ಕೊಂಡಿದ್ರಿ. ಅದನ್ನ ಮಾಡಬೇಡಿ. ಮಾಡೋರ ಕಟ್ಟಡಕ್ಕೆ ನೀವು ಯಾವತ್ತನ ಬೋರ್ಡ್ ಹಾಕಿದಿರಾ? ಯಾವ ಇಲಾಖೆಯಿಂದ ದುಡ್ಡು ಬಂದಿದೆ ಅಂತ ಹೇಳಿದಿರಾ? ಯಾವ ವಿಷಯವಾಗಿ ಯಾವ ಮಾಡಲ್ ಇದೆ ಅಂತ ಹೇಳಿದಿರಾ? ಯಾರು ಕೇಳಂಗಿಲ್ಲ. ಇವರು ಯಾವ್ದಾರ ಮಾಡ್ಬೋದು, ಎಲ್ಲಿ ಬೇಕಾದ್ರೆ ಕೆಲಸ ನಿಲ್ಬೋದು, ಯಾವ ಬೇಕಾದ್ರೆ ಬಿಲ್ ತಗೋಬೋದು. ಯಾರನ್ನ ಕೇಳಿದ್ರೆ ದುಂಡಾವರ್ತಿ ಮಾಡ್ತೀರಿ, ಆದ್ರೆ ಕೇಳ್ದವ್ರ ಮೇಲೆ ಕೇಸ್ ಹಾಕಿಸ್ತೀರಿ. ಇವತ್ತು ಹೇಳ್ತೀರಿ ಕೃಷ್ಣಪ್ಪನವರೇ, ನೀವು ಹಂಗೆಲ್ಲ ಕೇಳಬಾರ್ದು, ನಮ್ದೇ ಸರ್ಕಾರ, ನಮ್ದೇ ಅಧಿಕಾರ, ನಾವ್ ಹೇಳ್ದಂಗೆ ಅಧಿಕಾರಿಗಳು ಕೇಳ್ತಾರೆ. ನಾವು ಮನ್ಸು ಮಾಡಿದ್ರೆ ನಿಮ್ಮ ಮೇಲೂ ನಾವು ಕೇಸ್ ಹಾಕಿಸ್ತೀವಿ, ನೀವು ಬಾಯಿ ಮುಚ್ಕೊಂಡು ಇರಬೇಕು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಹಾಗಾದ್ರೆ ನಿಮಗೆ ಯಾವ ಹಣ ಬಂತು, ಯಾವ ಕಾಮಗಾರಿ ಆಗಿದೆ, ಯಾವ್ದಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಇದರ ವೆಚ್ಚ ಎಷ್ಟು, ಅನಿಷ್ಟ ಎಷ್ಟು, ನೀವು ಕಟ್ಟಿರೋ ಕಟ್ಟಡ 10 ವರ್ಷ ಬಾಳಿಕೆ ಬರಲಿಲ್ಲ ಅಂದ್ರೆ ಇದು ನಿಮ್ಮ ಮನೆ ದುಡ್ಡಲ್ಲ. ನಾವು ಜವಾಬ್ದಾರಿ ಇದ್ದ ಸಾರ್ವಜನಿಕ ತೆರಿಗೆ ಹಣ, ಶ್ರಮಪಟ್ಟು ಕೊಟ್ಟಂತ ತೆರಿಗೆ ಹಣ, ನಿಮಗೂ AC ಕೊಟ್ಟು ಕಾರ್ ಕೊಟ್ಟು ನಿಮಗೂ ಬಾಡಿ ದಿನ ಸಂಬಳ ಕೊಡ್ತೀವಿ ಅಂದ್ರೆ ಅದು ನಮ್ಮ ಹಣ ಹೊರತು ಸರ್ಕಾರದ ಹಣವಲ್ಲ. ಯಾವ್ದು ಬೇಕಾದ್ರೆ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಅಂದ್ರೆ ನಿಮ್ಮ ಯೋಗ್ಯತೆಗೆ ಇಲ್ಲಿವರೆಗೂ ಯಾವ್ದಾದ್ರು ಒಂದು ಪ್ರತಿಮೆನ ಅನಾವರಣಗೊಳಿಸಿದ್ರ? ಕೆಂಪೇಗೌಡರು ಮಾಡ್ಲಿಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವ್ರು ಮಾಡ್ಲಿಲ್ಲ, ನಮ್ಮ ಅಂಬರೀಶ್ ಅವ್ರು ಮಾಡಿದ ಅದನ್ನು ಮಾಡ್ಲಿಲ್ಲ, ವಿಷ್ಣುವರ್ಧನ್ ಮಾಡಿದ್ರಿ ಅದನ್ನು ಮಾಡಿಲ್ಲ, ಬಸವಣ್ಣವ್ರು ಮಾಡಿದ್ರಿ. ಯಾವುದು ಇಲ್ಲಿ ಮಾಡಿದಾಗ ನೀವು ಪ್ರತಿಯೊಂದು ಶಿಲೆನೂ ಕಿತ್ತು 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 ಹೊರಗಡೆ ಬೀಳ್ತೀರಾ. ಹೋಗ್ಲಿ, ಒಬ್ಬ ಮಹಾತ್ಮ ಗಾಂಧೀಜಿ ಇವತ್ತು ಸ್ವತಂತ್ರ ತಂದು ಕೊಡ್ಬೇಕಾದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಪಾದಯಾತ್ರನ ಮಾಡಿ ಅವರು ಬರದಂತ ಸಂದರ್ಭದಲ್ಲಿ ಶ್ರೀ ಬಾಲಗಂಗಾಧರನಾಥ ತಿಲಕ್ ಅವರನ್ನ ಊರೂರು ಗ್ರಾಮಗಳಿಗೆ ವರಸಿದ್ಧಿ ವಿನಾಯಕನ ಹೆಸರಿನಲ್ಲಿ ಹಬ್ಬಗಳನ್ನ ಮಾಡಿ ಈ ದೇಶಕ್ಕೆ ಸ್ವತಂತ್ರ ಕೊಡಬೇಕಾದ್ರೆ ಎಷ್ಟು ವರ್ಷಗಳ ಕಾಲ ಅವರು ಊಟ ಉಪವಾಸಗಳನ್ನ ಮಾಡಿ ಸತ್ಯಾಗ್ರಹವನ್ನು ಮಾಡಿ ಇವತ್ತು ಸ್ವತಂತ್ರ ಕೊಟ್ಟ ಒಬ್ಬ ಮಹಾತ್ಮನನ್ನ ಆ ಒಂದು ಕೀಳುವಂತ ಸಂದರ್ಭದಲ್ಲಿ ಒಂದು ನಾಯಿ ಬೆಲ್ಟ್ ಹಾಕಿ ನೀವು ಒಬ್ಬ ಕೊಲೆಗಾರನ ಅಂದ್ರೆ ಹ್ಯಾಂಗ್ ಮಾಡ್ತಾರಲ್ಲ ಆ ತರ ಮಾಡಿ ಕೀಳ್ತೀರಲ್ಲ, ನಿಮಗೆ ಮನುಷ್ಯತ್ವ ಇಲ್ವಾ? ಎಲ್ಲ ವಿಚಾರವಂತರು ಹೇಳ್ತಾರಲ್ಲ, ಇದನ್ನ ನೋಡ್ಲಿ, ಇದನ್ನ ನೋಡಿದಾಗ ಅವ್ರು ಹೇಳಿ ಅಲ್ಲಿ ಎಷ್ಟು ದೌರ್ಜನ್ಯಗಳು ನಡೀತಾ ಇದೆ, ಅನ್ಯಾಯಗಳು ನಡೀತಾ ಇದೆ, ಹಿಂಗೆ ಇದ್ರೆ ಮುಂದೆ ಮಾಗಡಿ ಕ್ಷೇತ್ರ ಏನಾಗುತ್ತೆ? ಇವತ್ತು ಬೆಂಗಳೂರಿನ ಮಾತ್ರ ಮಾಗಡಿ ಕೆಂಪೇಗೌಡರ ಊರಲ್ಲಿ ಒಂದು ಕನಿಷ್ಠ ಪಕ್ಷ ಅವರು ಮಾಡಿರೋ ಸಾಧನೆಗಳು ಶೂನ್ಯ. ಆದ್ರೆ ಒಂದು ಕೆಂಪೇಗೌಡರ ಹೆಸರಿನಲ್ಲಿ ದಿನ ಹಣ ಮಾಡ್ತೀರಿ, ಸಂಬಂಧಪಟ್ಟ ಏನಾದ್ರು ಮಾರಿ, ಒಂದು ಟೊಮೊಟೊ ಹಣ್ಣು ಮಾರಿ, ಒಂದು ಸೌತೆಕಾಯಿ ಮಾರಿ, ಒಂದು ವಿಲೇಜಲ್ಲೇ ಮಾರಿ, ಒಂದು ಕೊತ್ತಂಬರಿ ಸೊಪ್ಪು ಮಾರಿ, ಎಲ್ರಿಗೂ 50 ರೂಪಾಯಿ 100 ರೂಪಾಯಿ ಹಣ ವಸೂಲಿ ಮಾಡ್ತೀರಿ. ಆ ಹಣ ವಸೂಲಿ ಮಾಡ್ದ ನೀವುಗಳು ಪುರಸಭೆಯವರು ಮತ್ತೆ ಅಲ್ಲಿ ಪುರಸಭೆಯ ಒಂದು ಅಧ್ಯಕ್ಷರನ್ನ ನಾನು ಪ್ರಶ್ನೆ ಮಾಡ್ತೀನಿ, ಆ ಹಣ ಎಲ್ಲೋಯ್ತು? ಒಂದು ನಾಯಿ ಸತ್ರೆ ತಾಕಲ್ಲ. ಕೆಂಪೇಗೌಡರು ಕೋಟೆ ಸುತ್ತ ಮರ ಗಿಡ ಕಸ ತುಂಬಿದ್ರು ಕೇಳ್ತಾ ಇಲ್ಲ, 1 ರೂಪಾಯಿ ಅಭಿವೃದ್ಧಿ ಆಗ್ತಿಲ್ಲ. ದಿನ ಪ್ರತಿನಿತ್ಯ ನೀವು ಹಣವನ್ನು ಪಡಿತೀರಿ, ಅವ್ರಿಗೆ ಕನಿಷ್ಠ ಪಕ್ಷ ಒಂದು ಮರದ ನೆಳ್ಳಲ್ಲಾರು ಕೂತ್ಕೊಂಡು ನೀವು ಜೀವನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ? ಇಲ್ಲ. ರೋಡಲ್ಲಿ 20ಕ್ಕೆ 10 ಅಡಿಗೆ ಒಂದು ಟಾರ್ಪೋಲ್ ಕಟ್ಕೊಂಡು ಅಲ್ಲಿ ವ್ಯಾಪಾರವನ್ನ ಮಾಡೋರ ಹತ್ರ ಪ್ರತಿನಿತ್ಯ 20, 10, 50, ಕೋಳಿ ಮಾರೋನ್ 20, ಮರಿ ಮಾರಿದ್ರೆ 50, ಹಿಂಗೆ ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ನೀವು ಆ ಬೆಲೆ ಕಟ್ಟಿ ಜನರ ಜೀವನವನ್ನು ಹಿಂಡಿ ಹಣ ಸಂಪಾದನೆ ಮಾಡ್ತಾ ಇದ್ದೀರಿ, ಅದು ಕೆಂಪೇಗೌಡರ ಹೆಸರಿನಲ್ಲಿ, ಆ ಪುರಸಭೆಯ ಹೆಸರಿನಲ್ಲಿ. ಆದ್ರೆ ಕೆಂಪೇಗೌಡರ ಬಗ್ಗೆ ನೀವು ಕೆಂಪೇಗೌಡರನ್ನ ಸ್ಥಳಾಂತರ ಮಾಡ್ತೀವಿ, ಕಾನೂನು ಬದಲಾವಣೆ ಮಾಡ್ತೀವಿ, ನಾವೇನು ಬೇಕಾದ್ರೂ ಮಾಡ್ತೀವಿ ಅನ್ನೋದಾದ್ರೆ ಇದು ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಾ ಅಥವಾ ನಾವೇನಾದ್ರೂ ಹೊರದೇಶದ ಯಾವ್ದಾದ್ರು ಒಂದು ಮೂರ್ತಿಯನ್ನು ತಂದು ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಾ ಅಥವಾ ಇದನ್ನ ಕೇಳೋವಂಥ ಪುಣ್ಯಾತ್ಮರು ಯಾತಕ್ಕೆ ಧ್ವನಿ ಎತ್ತಿಲ್ಲ ಅನ್ನೋದು ನಮ್ಮ ವಿಷಯ. ಹಾಗಾಗಿ ಇವತ್ತು ಆಗಿರುವಂತ ಸಮಸ್ಯೆಗಳನ್ನ ನೋಡ್ತಾ ಇದ್ದೀರಿ. ಇವತ್ತು ಒಂದು ಕಡೆ ನೀವು ಹೋಗಿ ಪ್ರತ್ಯಕ್ಷವಾಗಿ ನೋಡಿ, ನಾ ಯಾರು ಬೇಡ, ಕೃಷ್ಣಮೂರ್ತಿ ಅವ್ರು ಮಾಡಿರೋ ಧರ್ಮ ಏನು, ಇವತ್ತು ಬಾಲಕೃಷ್ಣ ಅವರು 25 ವರ್ಷ MLA ಆಗಿ ಮಾಡಿರೋ ಕೆಲಸ ಏನು, ಈ ಮಾಗಡಿ ಕ್ಷೇತ್ರ ಏನಾಗಿದೆ ಅಂತೇಳಿ ಯಾರಾದರೂ ಕೃಷ್ಣಮೂರ್ತಿಯಿಂದ ಈ ಕ್ಷೇತ್ರಕ್ಕೆ ಕೆಟ್ಟದಾಗಿದೆ ಅಂದ್ರೆ ನಾನು ಇವತ್ತು ಬಾಲಕೃಷ್ಣ ಅವರ ವಿರುದ್ಧ ಒಂದು ಧ್ವನಿಯನ್ನ ಎತ್ತಲ್ಲ. ಅಥವಾ ನೀವೆಲ್ಲರೂ ಹೋಗಿ ಬಾಲಕೃಷ್ಣ ಅವರು ತಪ್ಪು ಮಾಡಿದ್ದಾರೆ ಅಂದ್ರೆ ನೀವು ಏನ್ ಹೇಳ್ತೀರಿ, ಅದನ್ನ ನೀವು ಏನ್ ಹೇಳ್ತೀರಾ ಅದನ್ನ ನಾನು ಕಾದ್ ನೋಡ್ತೀನಿ. ಇದು ನನ್ನಲ್ಲಿರುವಂತ ಪ್ರಶ್ನೆಗೆ ಉತ್ತರ. ಹಾಗಾಗಿ ಹೀಗೆ ಆದ್ರೆ ಇವತ್ತು ಯಾವ ಕಟ್ಟಡಗಳು ತಲೆ ಎತ್ತಿಲ್ಲ, ಒಂದು ಫ್ಯಾಕ್ಟರಿ ಇಲ್ಲ, ಕೆರೆಗಳನ್ನೆಲ್ಲ ಮುಚ್ಕೊಂಬತ್ತಾ ಇದ್ದೀರಿ. ಕೆಲವು ಕೆರೆಗಳನ್ನೆಲ್ಲ ಮುಕ್ಕಾಲು ಭಾಗ ಹೊಡೆದ್ಬಿಟ್ಟು ಎಲ್ಲ ಶಿಷ್ಯರಿಗೆಲ್ಲ 2 ಎಕರೆ 3 ಎಕರೆ ಕೋಡಿ ಕಿತ್ಬಿಟ್ಟು ಮಾಡ್ಕೊಂಬತ್ತಾ ಇದ್ದೀರಿ. ನಿಮ್ಗೆ ಯಾರೇ ಕೇಳಿದ್ರು ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ದೀರಿ. ಈ ದೌರ್ಜನ್ಯ ನಾವೇನ್ ಬ್ರಿಟಿಷವ್ರ ಕಾಲದಲ್ಲಿ ಇದ್ದೀವಾ, ಇಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಅವಧಿಯಲ್ಲಿ ಈ ನಾಡನ್ನ ನಮ್ಮ ಬೆಳಗಕ್ಕೆ ಕೊಟ್ರಲ್ಲ, ಅಂದ್ರೆ ನಮಗೆ ಸ್ವಾತಂತ್ರ್ಯವನ್ನ ಕೊಟ್ರಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವ ಅಂತ ಹೇಳಿ ಕೆಲವು ಸಾರಿ ನಮಗೆ ನಾವು ಚಿಂತೆಯನ್ನು ಮಾಡ್ಕೊಂಡಾಗ ಬಹಳ ನೋವಾಗುತ್ತೆ. ನಾನು ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಒಂದು ಮನವಿಯನ್ನು ಮಾಡ್ಕೋತೀನಿ. ನಾನು ಹೇಳೋದು ಸರಿ ತಪ್ಪು ಅದು ನೀವು ಒಪ್ಕೊಳ್ಳೋದು ಬೇಡ. ಯಾರೋ ಬಂದಿಲ್ಲ ನಾನು 100 ಕೋಟಿ ತಂದೀನಿ ಮಾಡೇ ಬಿಡ್ತೀನಿ, ಅದನ್ನು ಒಪ್ಬೇಡಿ. ನಿಮಗೆ ಬೇಕಾದ್ರೆ ನಾವು ಯಾರೂ ಬರೋದಿಲ್ಲ, ನೀವು ಮಾಗಡಿಗೆ ಪ್ರತ್ಯಕ್ಷವಾಗಿ ಹೋಗಿ ಒಂದು ರೌಂಡ್ ಹಾಕಿ ಆ ತರಕಾರಿ ಮಾರೋರ್ಗೆ 10 ಅಡಿಗೆ 10 ಅಡಿ ಒಂದು ನೀವು ಟಾರ್ಪೋಲ್ ಕಟ್ಟಕ್ಕೆ ಜಾಗ ಇಲ್ಲ, ಅದು ರಸ್ತೆಯಲ್ಲಿ ಜೀವನ ಮಾಡ್ತಾರೆ. ಮಳೆ ಬಂದ್ರೆ ಆ ಹಣ್ಣು ತರಕಾರಿಗಳೆಲ್ಲ ಕೊಚ್ಕೊಂಡು ಹೊಂಟಿರ್ತವೆ, ಅದನ್ನೆಲ್ಲ ಬಳ್ದು ಆ ಮಳೆಯಲ್ಲಿ ನಿಂತ್ಕೊಂಡು ತಬ್ಕೊಂಡು ಆ ಮಳೆ ನಿಂತ ಮೇಲೆ ತಿರ್ಗಾ ತರಕಾರಿ ಕೊಂಡು ಮಾರ್ತೀರಿ. ನಿಮ್ಮ ಯೋಗ್ಯತೆಗೆ ಒಂದು ಸೆಡ್ ಹಾಕೋದಕ್ಕೆ ನಿಮ್ಗೆ 25 ವರ್ಷ MLA ಆಗಿ ಆಗದಂತ ನೀವುಗಳು ಇರೋವನ್ನೆಲ್ಲ ಕಿತ್ತಾಕ್ತೀವಿ, ಹೊಡೆದಾಕ್ತೀವಿ, ನಮ್ಗೆಲ್ಲಾ ಕಾನೂನು ಗೊತ್ತು, ನಮ್ದೇ ರಾಜಕೀಯ, ನಮ್ದೇ ಶಕ್ತಿ, ನಾವ್ ಯಾವ ಬದಲಾವಣೆ ಮಾಡ್ತೀರಿ ಅಂತಿರಲ್ಲ, ನಿಮ್ಗೆ ಏನು ಹಕ್ಕಿದೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡಿದೆ. ಹಾಗಾಗಿ ಮಾಧ್ಯಮ ಮಿತ್ರರು ಒಂದು ಬಾರಿ ಮಾಗಡಿ ನೀವು ಹೋಗಿ ಬನ್ನಿ, ಅಲ್ಲಿ ಸತ್ಯಾಸತ್ಯನ ತಿಳ್ಕೊಳ್ಳಿ. ಬೆಂಗಳೂರು ಕಟ್ಟದಂತ ಮಾಗಡಿ ಕೆಂಪೇಗೌಡರ ನಾಡು ಇಂಥ ಹೀನಾಯ ಸ್ಥಿತಿಲಿ ಇದ್ರೂ ಸಹ ನಾವು ಅದೇ ಮಣ್ಣಲ್ಲಿ ಹುಟ್ಟಿದ್ವಿ. ನಮಗೂ ತಾಯಿಯ ಋಣ, ಮಣ್ಣಿನ ಋಣ, ಭಾಷೆಯ ಋಣ ನಮ್ಗೆ ಬಹಳಷ್ಟು ಸಾಕಷ್ಟಿದೆ. ಮಾಗಡಿ ಕೆಂಪೇಗೌಡರ ಅಂದಿನ ಕಾಲದಲ್ಲಿ 500 ವರ್ಷಗಳ ಹಿಂದಿನ ಕಾಲದಲ್ಲಿ ರಾಮನಗರ ಜಿಲ್ಲೆ 64 ಗುರುಕುಲಗಳನ್ನು ಕಟ್ಟಿ ವಿದ್ಯೆಗೆ ಅರ್ಹತೆಯನ್ನು ಕೊಟ್ಟಂತವರು. ಅದೇ ರೀತಿ ಬೆಂಗಳೂರಿನಲ್ಲೂ 64 ಪೇಟೆಗಳನ್ನು ಕಟ್ಟಿ ಎಲ್ಲ ಧರ್ಮದವರು ಇಲ್ಲಿ ಉತ್ಪನ್ನ ಮಾಡಿದಂತ ಬೆಳೆಗಳನ್ನ ಅಥವಾ ಆಯುಧಗಳನ್ನ, ಅವು ಮನೆಗೆ ಬೇಕಾದಂತ ವಸ್ತುಗಳನ್ನ ಕೊಳ್ಳಲಿಕ್ಕೆ ಮಾರಲಿಕ್ಕೆ ಒಬ್ಬ ಮಾರುಕಟ್ಟೆಯನ್ನ ಭಾರತ ದೇಶದಲ್ಲಿ ಯಾರಾದರೂ ಮಾಡಿದಾರಂದ್ರೆ ಅದು ಮಾಗಡಿ ಕೆಂಪೇಗೌಡರು. ಇಂಥ ಇತಿಹಾಸ ಪ್ರಸಿದ್ಧಿ ಇದೆ. ಸರ್ಕಾರಗಳು ವೇದಿಕೆಯ ಮೇಲೆ ಕೆಂಪೇಗೌಡರು ನಮ್ಮವರು, ಕೆಂಪೇಗೌಡರು ನಮ್ಮವರು, ಕೆಂಪೇಗೌಡರು ನಮ್ಮವರು ಅಂತ ಜೈಕಾರ ಆಗ್ತೀರಿ. ಸರ್ಕಾರ ಇವತ್ತು ಕೆಂಪೇಗೌಡರ ಜಯಂತ್ಯೋತ್ಸವನ ಸರ್ಕಾರದ ಮುಖೇನ ಮಾಡ್ತೀರಿ, ಆದ್ರೆ ಕೆಂಪೇಗೌಡರಿಗೆ ಅವಮಾನ ಆಗ್ತಾ ಇದೆ. ಮಹಾತ್ಮ ಗಾಂಧೀಜಿಯವರನ್ನ ನೇಣಾಕಿ ಕೀಳ್ತಾ ಇದ್ದಾರೆ. ಇವತ್ತು ತಾಲೂಕು ಆಫೀಸಲ್ಲಿ ಒಂದು ರಿಸರ್ಚ್ ಮಾಡಕ್ಕೆ ಬೋಲ್ಡ್ ಹಾಕಿದ್ರಿ, ಅಲ್ಲಿ ಜಾಗ ಇಲ್ಲ. ಇವತ್ತು ಅಂಬೇಡ್ಕರ್ ಅವ್ರನ್ನ 12 ವರ್ಷಕ್ಕೆ ನಿಲ್ಲಿಸ್ಬಿಟ್ಟು ಇವತ್ತು ಡೆಮಾಲೇಷನ್ ಮಾಡಕ್ ಹೋಗಿ ಬಿದ್ದೋಗ್ತದೆ ಅಂತ ಅಂದ್ರೆ ಸರ್ಕಾರದ ಹಣ ಏನಾಗ್ತಾ ಇದೆ? ನೀವು ಯಾರಾದ್ರೂ ಒಂದು ದಿವಸ ಇಷ್ಟು ವರ್ಷಗಳಲ್ಲಿ ಕೇಳಿದವ್ರಿಗೆಲ್ಲ ನೀವು ಬಹಳ ಕಠಿಣವಾದ ಉತ್ತರ ಕೊಡ್ತಾ ಇದ್ದೀರಲ್ಲ, ಯಾತಕ್ಕೆ? ನೀವು ಹಣ ಖರ್ಚು ಮಾಡೋರು ಯಾಕೆ ಒಂದು ಬೋರ್ಡ್ ಹಾಕ್ಬಾರ್ದು? ಅದು ಯಾವ ಮಾಡ್ಲು ಬಂದೆ ಅಂತ ಹೇಳ್ಬಾರ್ದು, ಯಾವ ಇಲಾಖೆ ದುಡ್ಡು ಬಂದಿ ಅಂತ ಹೇಳ್ಬಾರ್ದು, ಯಾರೂ ಕೇಳಂಗಿಲ್ವಾ? ನೀವು ಹೇಳಿದ್ದೆ ಒಪ್ಕೋಬೇಕಾ? ಇದು ದುರುದ್ದೇಶ. ಮತ್ತೆ ಅವರ ರಾಜಕಾರಣ ನಡೆಸಲಿಕ್ಕೆ ಅವರ ಯಾವ ತೀರ್ಮಾನವನ್ನ ತಗೊಳ್ಳೋದಕ್ಕೂ ಅವರು ಸಿದ್ಧರಿದ್ದಾರೆ ಅಂದಾಗ ನಾವುಗಳು ಅದನ್ನ ಧ್ವನಿ ಎತ್ತುವಂತ ಸನ್ನಿವೇಶ ನಮ್ಮ ಮುಂದೆ ಇದೆ. ಇವತ್ತು ನಾವು ಇದನ್ನ ತಮ್ಮ ಮಿತ್ರರು, ತಮ್ಮ ಮಾಧ್ಯಮ ಮಿತ್ರರು ಬಂತ ಪತ್ರಿಕಾ ಬಳಗಕ್ಕೆ ವಿನಂತಿಸ್ಕೊತೀನಿ, ನೀವು ಒಂದು ಬಾರಿ ಮಾಗಡಿಗೆ ಹೋಗಿ ಬನ್ನಿ ದಯಮಾಡಿ. ಇವತ್ತು ಏನೇನೋ ಉಳಿಸಿದಿರಿ, ಏನೇನೋ ಪ್ರಚಾರ ಮಾಡಿದಿರಿ. ನಾನು ಕೃಷ್ಣಪ್ಪನಾಗಿ ಇಲ್ಲಿ ಬಂದಿಲ್ಲ, ಒಬ್ಬ ಕೆಂಪೇಗೌಡರ ಪ್ರಾಧಿಕಾರದ ನಾಮ ನಿರ್ದೇಶಕನಾಗಿ ಮಾತಾಡ್ತಾ ಇದ್ದೀನಿ. ಕೆಂಪೇಗೌಡರು ಯಾವುದೇ ಕಾಲದಲ್ಲಿ ಕೆಂಪೇಗೌಡರ ಪ್ರತಿಷ್ಠಾಪನೆ ಮಾಡಿದಂತ ಕಾಲದಲ್ಲಿ ಅದನ್ನ ಮಾಗಡಿಯಲ್ಲಿ ಅದ್ಧೂರಿಯಾಗಿ ಮಾಡಿ ಇವತ್ತು ಸರ್ಕಾರಗಳ ಗಮನವನ್ನ ಸೆಳೆಯುವಂತ ಹಬ್ಬ ಮಾಡಿರೋದು ಕೃಷ್ಣಮೂರ್ತಿ ಅವರು. ಅದಕ್ಕೋಸ್ಕರ ನಾನು ರಾಜಕಾರಣಿನೂ ಅಲ್ಲ, ರಾಜಕಾರಣ ಮಾಡೋಕ್ಕೂ ಬಂದಿಲ್ಲ. ನಾನು ಯಾವ್ದಾದ್ರು ನಿಮ್ಮಲ್ಲಿ ರಾಜಕಾರಣದ ಏನಾದರೂ ನಿಮ್ಮಲ್ಲಿ ವಿಷಯ ನಿಮ್ಮ ತಲೆಯಲ್ಲಿ ಇದ್ರೆ ಇವತ್ತು ಕಾಂಗ್ರೆಸ್ ಅಲ್ಲಿ ಗೆದ್ದಂತ ಶಾಸಕರಿಗೆ ಗೆಲ್ಸಲಿಕ್ಕೆ ನಾನು ಒಬ್ಬ ಕಾರಣಕರ್ತ. ಇವತ್ತು ಕಾಂಗ್ರೆಸ್ ಅಲ್ಲಿ ಇದ್ದೀನಿ, ಕಾಂಗ್ರೆಸ್ ಅಲ್ಲಿ ಇದ್ದಾಕ್ಷಣಕ್ಕೆ ಅವರ ತಪ್ಪನ್ನ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪಕ್ಷ ಯಾವುದೇ ಇರಲಿ, ನಾವು ಅದೇ ಪಕ್ಷ ಇದ್ದೀವಿ, ಕಾಂಗ್ರೆಸ್ ಅಲ್ಲೇ ಇದ್ದೀವಿ. ಇದನ್ನ ವಿಚಾರ ಬಲ್ಲವರು ಯಾವ್ದಾದ್ರು ಒಬ್ಬ ಸಣ್ಣ ವ್ಯಕ್ತಿಗೆ ಗೊತ್ತಾಗತ್ತೆ ಇದು ಮಾಡ್ತಾರೆ ಸರಿ ಇಲ್ಲ ಅಂತ. ಇದರ ಹೆಸರಿನಲ್ಲಿ ಇವತ್ತು 400ಕ್ಕೂ ಅಧಿಕ ಮರಣಗಳನ್ನ ಮರಣ ಹೋಮ ಮಾಡ್ಲಕ್ ಕೊಟ್ಟಿದ್ದೀರಲ್ಲ, ನಿಮ್ ಯೋಗ್ಯತೆಗೆ ಯಾವತ್ತಾರು 400 ಮರಣ ಇಟ್ಟಿದ್ದೀರಾ?
ಹೇಳಿ, ಯಾವತ್ತಾರು 400 ಮರ ನೆಟ್ಟಿ ನೀರ್ ಹಾಕಿದ್ರ, ಗೊಬ್ಬರ ಹಾಕಿದಿರಾ? ಸರ್ಕಾರ ಐತೆ ಅಂದ್ರೆ ಮಾರ್ಕೆಟ್ ಇಲ್ಲರೋ ಮರ ಅದು 100-150 ವರ್ಷದ್ದು ಬಂದವರೇ ಕೊಡ್ಲಿ ಹಾಕ್ತೀರಿ, ಮಾರ್ತೀರಿ, ಕೇಳಂಗಿಲ್ಲ. ಇವತ್ತು ಅದಾಯ್ತು, ಮಾರ್ಕೆಟ್ ಅದು ಹೋಯ್ತು. ಏನ್ ಇಡೀ ಮಾಗಡಲ್ಲಿರೋ ಮರಗಳನ್ನೆಲ್ಲ ನೀವು ತೆಗಿಯೋದಾದ್ರೆ, ನೀವು ಒಂದು ಮರ ತೆಗಿಬೇಕಾದ್ರೆ ನೀವು ಇಷ್ಟು ಮರ ಹಾಕಬೇಕು ಅಂತ ಪರಿಸರವಾದಿಗಳು ಸರ್ಕಾರದ ಆದೇಶ ಇದೆ. ನೀವು ಒಂದು ಗಿಡ ನೆಟ್ಟಿದ್ದೀರಾ? ಇಲ್ಲ. ನೀವು ಒಂದು ಗಿಡ ನೆಡೋದಕ್ಕೆ ನಿಮ್ಮ ಮನಸ್ಥಿತಿ ಇಲ್ಲ ಅಂದಮೇಲೆ ಕಡಿಯಲಿಕ್ಕೆ ನೀವು ಯಾರು? ಇದು ನಮ್ಮ ಪ್ರಶ್ನೆ. ಹಾಗಾಗಿ ತಾವೆಲ್ಲರೂ ಇವತ್ತು ಬೆಂಗಳೂರಿಗೆ ಇಷ್ಟು ಒಂದು ಹೆಸರನ್ನು ಕೊಟ್ಟಂತ ಮಾಗಡಿ ಕೆಂಪೇಗೌಡರು, ಮಾಗಡಿಯಲ್ಲಿ ಅದು ಒಂದು ಕಿರೀಟ, ಕೆಂಪೇಗೌಡರ ಒಂದು ಕಿರೀಟ. ಇವತ್ತು ಕಿರೀಟವನ್ನ ನಾವು ಮಣ್ಣಿಗೆ ಕೆಡುತ್ತೀವಿ, ನಾವು ಹುರುಳಿಸ್ತೀವಿ, ಕಾನೂನು ನಮ್ಮ ಕಡೆ ಇದೆ ಅಂದ್ರೆ ಇದನ್ನ ನಾವು ಒಪ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇದನ್ನ ಪ್ರಾಮಾಣಿಕವಾಗಿ, ಧರ್ಮವಾಗಿ, 10 ಜನ ಮೆಚ್ಚುವ ರೀತಿಯಲ್ಲಿ ಇದನ್ನ ನಾವು ಹೈಕೋರ್ಟಿನ ಕೋರ್ಟಿನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ವಿ, ಮನವಿಯನ್ನು ಸಲ್ಲಿಸಿದ್ವಿ. ಅದಕ್ಕಿನ್ನೂ ಡೇಟ್ ಬಂದಿಲ್ಲ. ಅದು ಕಾನೂನಿನ ದೃಷ್ಟಿಯಲ್ಲೂ ನಾವು ಹೋರಾಟವನ್ನ ಮಾಡ್ತಾ ಇದ್ವಿ.